ಈಗ ಸಹ ಧರ್ಮಸ್ಥಳದಲ್ಲಿ ಅದು ಉಂಟು.
ಕೆಲಸಕ್ಕೆ.
ಪಾಪ ಅವರಿಗೆ ಬೇಜಾರಾಯ್ತು, ಸಾರಿ ಅಮ್ಮ.
ಉಜಿರೆಗೆ ಉಜ್ಜೇರಿಂದ ಉಜಿರೆ ಬಂದದಂತೇಳಿ ಹೇಳ್ತಿದ್ರು.
ಹೆಂಗಸರಿಗೆ ಒಂದು ಸೇರಕ್ಕಿ.
ಮಂತ್ರ ಮಾಡಿ ಪ್ರಾರ್ಥನೆ ಮಾಡಿದ್ರೆ ಒಬ್ಬ ಬರ್ತಾನೆ ಆಕಾಶದಿಂದ.
ಒಂದು ಫಿಲ್ಮ್ ಶೂಟಿಂಗ್ ಅಲ್ಲಿ ಮಾತ್ರ ನೋಡಿರೋದು.
ಅವರು ನಮಗೆ ವಿಡಿಯೋ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟರು. ನೀವು ಕಾವಲು ಕಾಯ್ಬೇಕು ರಾತ್ರಿ. ಮರುದಿವಸ ಇನ್ನೊಂದು ಮನೆಯಲ್ಲಿ ಕೊಡೋದು, ಇನ್ನೊಬ್ಬ ಬಂದು ಈ ಕೋಲು ಇಟ್ಕೊಂಡು ಕಾವಲು ಕಾಯ್ಬೇಕು.
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ಹಾಗೆ ನಮ್ಮ ರೈಡಿಂಗ್ ಜೋಡಿಗಳು ಕಡೆಯಿಂದ ಎಲ್ರಿಗೂ, ನಮ್ಮ ಸಬ್ಸ್ಕ್ರೈಬರ್, ನಮ್ಮ ವ್ಯೂವರ್ಸ್, ಯಾರೆಲ್ಲ ಕಮೆಂಟ್ ಮಾಡ್ತಾರೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳ್ತಾ ಕಾಮತ್ರೆ.
2024. ನಿನ್ನೆ ವ್ಲಾಗಲ್ಲಿ ತುಂಬ ಜನ ನಮಗೆ ವಿಶಸ್ ತಿಳಿಸಿದ್ದಾರೆ, ಹೊಸ ವರ್ಷದ ಶುಭಾಶಯಗಳು ತಿಳಿಸಿದ್ದಾರೆ. ಅವರಿಗೆಲ್ಲ ನಾವು ಮತ್ತು ನಮ್ಮ ವ್ಯೂವರ್ಸಿಗೆ ಮತ್ತು ರೈಡಿಂಗ್ ಜೋಡಿಗಳು ಫ್ಯಾಮಿಲಿಗೆ ಅಂತೇಳಿ ನಮ್ಮ ಸಬ್ಸ್ಕ್ರೈಬರ್ಸಿಗೆ ಎಲ್ಲರಿಗೂ ಈ ವರ್ಷ ಆದಷ್ಟು ಪಾಸಿಟಿವ್ ಎಲ್ಲ ವಿಷಯದಲ್ಲಿ ಅಭಿವೃದ್ಧಿ ಆಗಲಿ ಅಲ್ವಾ? ಯಾರ್ಯಾರು ಏನೇನು ಕೆಲಸ ಮಾಡ್ತಿದ್ದಾರೆ, ತುಂಬ ಜನ ಅಬ್ರಾಡಲ್ಲಿದ್ದಾರೆ, ಅವರಿಗೂ ಸಹ ಉನ್ನತಿ ಸಿಕ್ಕಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಮತ್ತು ಹೊಸ ವರ್ಷದ ಹೊಸ ಲಾಗ್ ಇವತ್ತು ಟೈಮ್ ನೋಡಿ 11:30 ಆಗ್ತಾ ಬಂತು. ಇವತ್ತಂತ ಹೇಳಿದ್ರೆ ಹೊಸ ವರ್ಷದ ಎರಡನೇ ದಿವಸ. ನಿನ್ನೆ ಏನು ಲಾಗ್ ಮಾಡಲಿಲ್ಲ ನಾವು, ಅಂದರೆ ನಮಗೆ ಹೊಸ ವರ್ಷದ ಹೊಸ ಲಾಗ್ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಹೊರಡುವಲ್ಲ? ಎಸ್. ಅದೇ ರೀತಿ ಇವತ್ತು ಎರಡು ಬೈಕಲ್ಲಿ ಹೋಗ್ತೇವೆ. ತುಂಬ ಟೈಮ್ ಆಯ್ತಲ್ವಾ? ಎರಡು ಬೈಕಲ್ಲಿ ಮೋಟಾರ್ ಲಾಗ್ ಮಾಡ್ತಾ ಹೋಗ್ತೇವೆ. ಮೋಟಾರ್ ಲಾಗ್ ಮಾಡೋದು ತುಂಬ ದಿವಸ ಆಯಿತು, ಯಾಕಂದರೆ ನಾವು ಹೊರಡುವಾಗ ತುಂಬ ಲೇಟ್ ಆಗ್ತಿತ್ತು, ಮತ್ತು ಸ್ವಲ್ಪ 2-3 ಗಂಟೆ ರೈಡಿಂಗ್ ಇರ್ತಿತ್ತು. ಹಾಗೆ ಒಂದೇ ಬೈಕಲ್ಲಿ ಹೋಗ್ತಿದ್ದೆವು. ಇವತ್ತು ಅಷ್ಟು ರೈಡಿಂಗ್ ಇಲ್ಲ, ಒಂದು ಅರ್ಧ ಗಂಟೆ ಇರ್ಬೋದು. ಹಾಗಾಗಿ ಮೋಟಾರ್ ಲಾಗ್ ಮಾಡಿ ಎರಡು ಬೈಕಲ್ಲಿ ಹೋಗ್ತಾ ಇದ್ದೇವೆ. ನಮ್ಮ ಬಿಳಿ ಕುದುರೆ ಮತ್ತು ರೆಡ್ ಬುಲ್ ರೆಡಿ ಆಗಿದೆ. ಹೊರಡುವಲ್ಲ? S, full power. Lorry ಒಂದು ಅಡ್ಡ ನಿಂತಿದೆ, ಬೈಕ್ ತೆಗಿಲಿಕ್ಕೆ ಆಗ್ತಾ ಇಲ್ಲ. ಅದೇ ರೀತಿ ಶೈನಿ ಎಲ್ಲಿದ್ದಾಳೆ ಎಂತ ಅಲ್ಲೇ ಸ್ಟ್ರೈಟ್ ಹೋಗುದು. ಜೈ ಶ್ರೀರಾಮ್. ಭಯಂಕರ ಮೋಡ ಉಂಟು. ಕೊಯ್ಯೂರು ಕ್ರಾಸ್, ಕೊಯ್ಯೂರು ಕ್ರಾಸ್ ಹೋಗುದು ಈಗ. ಉಜಿರೆಪೇಟೆ ಕ್ರಾಸ್ ಆಗ್ತಿದ್ದೇವೆ. ಇವತ್ತೊಂದು 10-12 ಕಿಲೋಮೀಟರ್ ಡಿಸ್ಟೆನ್ಸ್.
ಕೊಯ್ಯೂರಿಗೆ ಬಂದು ಸ್ವಲ್ಪ ಮುಂದುಗಡೆ ಉಣಿಲೆಗುತ್ತು ಹೇಳುವ ಒಂದು ಮನೆಗೆ ಬಂದಿದ್ದೇವೆ. ನಮ್ಮೊಟ್ಟಿಗೆ ಹಿರಿಯರಾದ ಮನೆ ಯಜಮಾನಿ ಅಮ್ಮ, ನಿಮ್ಮ ಹೆಸರು? ಜ್ಞಾನಾವತಿ ಅವರಿದ್ದಾರೆ. ಅವರು ನಮಗೆ ವಿಡಿಯೋ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟರು. ಮತ್ತು ಅಲ್ಲಿ ಕೆಲವು ಕಂಬದ ಬಗ್ಗೆ ಹೇಳಿದರು. ಹೇಳಿ ಅಮ್ಮ, ಕಂಬದ ಬಗ್ಗೆ.
ಆ ಕಂಬದ ಮೇಲಿನ ಇದು ಉಂಟಲ್ಲ, ತೊಲೆ ಅಂತ ಹೇಳ್ತೇವೆ, ಅದು ಒಂದೇ ಮರ ಅಲ್ಲಿಂದ ಇಲ್ಲಿವರೆಗೆ.
ಎಷ್ಟು ವರ್ಷದ್ದದು?
ಅದು ಸಾಧಾರಣ 200 ವರ್ಷ.
200 ವರ್ಷದ್ದು.
ಹೌದು.
ಅದು ದಕ್ಷಿಣ ಕನ್ನಡದಲ್ಲೇ ಇಲ್ಲ.
ಇಲ್ಲ, ಸಾಧಾರಣ ಇಲ್ಲ ಅಂತೆ.
ದಕ್ಷಿಣ ಕನ್ನಡದಲ್ಲಿ ಇಲ್ಲ ಅಂತೆ ಅದು ಅಂಥದ್ದು ಕಂಬ, ಸಿಂಗಲ್ ಅದು ಮರ.
ಹೌದು.
ಹೌದು.
ಒಂದೇ ಮೇಲಿಂದು ನೀವು ನೋಡಿ. ಅಲ್ಲಿ ಹೋಗಿ.
ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಮಾತ್ರ.
ಮೇಂಟೈನ್ ಮಾಡಿದ್ದಾರೆ, ಹೌದು. 200 ವರ್ಷದ ಹಿಂದಿನ ಮನೆ ಅಂತ ಇದು. ನಾವು ಇದೇ ರೀತಿ ಓಲ್ಡೆಸ್ಟ್ ಮನೆದು ನಾವು ತುಂಬ ನಮ್ಗೆ ಇಂಟ್ರೆಸ್ಟ್ ಸಹ ಉಂಟು ನೋಡಲಿಕ್ಕೆ, ಮತ್ತು ಜನಗಳಿಗೆ ತೋರಿಸುವ ಒಂದು ಸಣ್ಣ ಪ್ರಯತ್ನ ಕೂಡ ಮಾಡ್ತೇವೆ. ಅದಕ್ಕೆ ಅಮ್ಮನವರು ನಮಗೆ ಫುಲ್ ಸಪೋರ್ಟ್ ಮಾಡಿದರು, ವಿಡಿಯೋ ತೆಗಿಲಿಕ್ಕೆ ಪರ್ಮಿಷನ್ ಕೊಟ್ಟರು. ನಾವೀಗ ಮನೆಯದ್ದು ಹೊರಗೆಯಿಂದ ಅಲ್ಲಿ ಆಚೆ ಎಲ್ಲ ತೋರಿಸ್ತೇವೆ.
ಜಪದಲ್ಲಿದ್ರು.
ಅವರು ಪಾಪ.
ಡಿಸ್ಟರ್ಬ್ ಆಯ್ತಾ? ತೊಂದ್ರೆ ಆಯ್ತಾ? ಇಲ್ಲ ಅಲ್ಲ?
ಜಪದಲ್ಲಿ ಇದ್ರು, ಆದರೂ ಸಹ ನಮ್ಮೊಂದಿಗೆ ಸಹಕರಿಸಿದ್ದಾರೆ. ಇನ್ನು ಶೈನಿಯಲ್ಲಿ ಎದುರು ತೋರಿಸ್ತಾಳೆ.
ಡಿಫ್ರೆಂಟ್ ಆಗಿದೆ. ಈಗ ಎಲ್ಲ ಕಡೆ ಸ್ಟೆಪ್ಸ್ ಇರೋದು, ಅದು ಇಲ್ಲಿ ಸ್ವಲ್ಪ ಜಾರ್ಬಂಡೆ ಆಗಿದೆ. ಸಣ್ಣ ಸಣ್ಣ ರೂಮ್, ಇಲ್ಲಿ ಒಂದು ರೂಮ್.
ಇಸ್ತ್ರಿ ಹಾಕ್ಲಿಕ್ಕೆ ಒಂದು ರೂಮು ಮೀಸಲಿಟ್ಟಿದ್ದಾರೆ.
ಇದೊಂದು ನೋಡಿ ಬಾಕ್ಸ್, ಅವರ ಜಪಮಣಿ ಎಲ್ಲ ಇರಬೇಕು.
ಮತ್ತೆ ಮೇಲೆದ್ದು ಮುಚ್ಚಿಗೆ ಫುಲ್ ಮರ. ಬಗ್ಗಿಕೊಂಡು ಹೋಗಬೇಕು.
ಆ ಸೈಡ್ ಫುಲ್ಲು ತೆಕೊಂಡದ್ದು.
ಫುಲ್ ಬಗ್ಗಿಕೊಂಡು ಹೋಗಬೇಕು.
ಅಂದ್ರೆ ಪೋರ್ಷನ್ ಎಲ್ಲ ಬಿದ್ದು ಹೋಯ್ತು ನಿಮಗೆ.
ಲೈಟ್ ಹಾಕು. ಇದೆಲ್ಲ ಸ್ವಲ್ಪ ರಿನೋವೇಷನ್ ಮಾಡಿದ್ದಾರೆ, ಆದರೆ ಮೂಲ ಸ್ವರೂಪಕ್ಕೆ
ಸ್ವಲ್ಪ ಬಾಕಿ ಉಳಿದಿದೆ.
ಧಕ್ಕೆ ಆಗದ ಹಾಗೆ ಮಾಡಿದ್ದಾರೆ.
ಎಷ್ಟು ಕ್ಲೋಸ್.
ಇದು ಅವರ ರೂಮ್. ಇದು ಫುಲ್ ಮಾಡರ್ನ್ ಆಗಿ ಮಾಡಿದ್ದಾರೆ.
ಅಲ್ಲಿ ಈಗ ಅದು ಬೆಡ್ ಎಲ್ಲ ಇದು ಮಾಡಿದ್ದಾರೆ.
ಅವರ AC ಎಲ್ಲ ಉಂಟು. ಇದು ಮಾಡರ್ನ್ ಆಗಿ ಮಾಡಿದ್ದಾರೆ, ಆದರೆ ಹೊರಗಿಂದ ನೋಡೋ ಗೊತ್ತಾಗುದಿಲ್ಲ. ಇದು ಫುಲ್ ಆಧುನಿಕ ಶೈಲಿಯಲ್ಲಿ ಉಂಟು.
ಮೇನ್ ಹೊರಗೆದ್ದು ಕಂಬ ಎಲ್ಲ ತೋರಿಸಿ. ಇದೊಂದು ರೂಮ್ ನೋಡಿ. ಇದು ಇದು ಸಹ ಚೆಂದ ಉಂಟು.
ಆಗೆಲ್ಲ ಹೀಗೆ ಅಲ್ಲ, ಸಣ್ಣ ಸಣ್ಣ.
ಹೌದು, ಚಂದ ಉಂಟು ಇದು. ಎಷ್ಟು ನೀಟ್ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಖುಷಿ ಆಗ್ತದೆ. ಇಲ್ಲಿದ್ದು ಕಂಬಗಳು ತೋರಿಸಿ. ಅದು ಈ ಕಂಬ ಹೇಳಿದ್ದು ಅವರು, ಇಲ್ಲಿಂದ ಅಲ್ಲಿವರೆಗೆ ಒಂದೇ ಮರದ್ದಂತೆ. ಇದು ಸಾಧಾರಣ ದಕ್ಷಿಣ ಕನ್ನಡದಲ್ಲಿ ಎಲ್ಲಿ ಇಲ್ಲ ಅಂತ ಹೇಳಿದ್ರು. ಈ ಕಂಬ ಮೇಲೆದ್ದು ಕಂಬ ಅಂತ ಹೇಳಿ ಅದು ಸಪೋರ್ಟ್ ಪಿಲ್ಲರ್ ಟೈಪ್ ಕೊಟ್ಟಿದ್ದಾರೆ. ಇದು ಫುಲ್ಲು ಮರ ನೋಡಬಹುದು ನೋಡಿ, ಎಷ್ಟು ಚಂದ ಉಂಟು ನೋಡಿ. ಇದು ಕಬ್ಬಿಣಗಿಂತ ಗಟ್ಟಿ ಉಂಟು.
ಈ ತರ ಮನೆಯೆಲ್ಲ ನಾವೊಂದು ಫಿಲ್ಮ್ ಶೂಟಿಂಗ್ ಅಲ್ಲಿ ನೋಡಿದ್ದೇವೆ ಅಷ್ಟೇ.
ಮತ್ತೆ ಅದೇ ರೀತಿ ಒಂದು ದೇವರ ಕೋಣೆ ನೋಡಿ, ದೇವರ ಕೋಣೆ ತೋರಿಸಿ. ಸ್ವಾಮಿ ದೇವರೇ, ಮಹಾಗಣಪತಿ. ಮತ್ತೆ ನಮ್ಮ ಕೊಯ್ಯೂರಮ್ಮನವರು ಇಲ್ಲೇ ಇದ್ದಾರೆ. ಪುನೊಮ್ಮೆ ನಮಗೆ ದರ್ಶನ ಆಯಿತು. ಇಲ್ಲಿ ಒಂದು ರೂಮ್ ಉಂಟು. ಇಲ್ಲಿ ನಿಮಗೆ ಬರ್ಲಿಕ್ಕಿಲ್ಲ ಒಂದು ದೈವದ್ದು. ನಾನು ತೆಗಿತೇನೆ. ಫುಲ್ ದೈವ ದೈವ ಇಟ್ಟ ಜಾಗ. ಮೇಲೆ ಹೋಗೋ ಸ್ಟೆಪ್ಸ್ ಇಲ್ಲ ಅಂತ ಹೇಳುದು.
ಅಲ್ಲಿಂದ ಬೇಕಾದ್ರೆ
ಅಲ್ಲಿದ್ದೊಂದು ತೋರಿಸು.
ನೋಡಿ, ಮುಂಚೆದೆಲ್ಲ ಸಾಮಾನುಗಳು ನೋಡಿ.
ಬರ್ತೇನೆ. ಅಟ್ಟ ಫಸ್ಟ್ ಫ್ಲೋರ್.
ನೋಡಿ, ಇದೆಲ್ಲ ನೋಡಿ ಹೇಗೆ ಉಂಟು, ಮೂರು ಕೈ ತೀರ್ಥ ಹಾಕಲಿಕ್ಕೆ. ಅದು ನೋಡಿ, ಅದು ಮುಂಚೆ ಇತ್ತು.
ಅದೇ ರೀತಿ ಓಲ್ಡ್ ದೀಪ ಅಲ್ಲ, ಇದನ್ನು ನಾನು ಎಂಥದ್ದು ಅದೊಂದು ಇದುಂಟಲ್ಲ, ಜೀನ್ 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 ಯಾರು ಗೊತ್ತಾಯ್ತಾ?
ದೇವರಿಗೆ
ಅಲ್ಲಾವುದ್ದೀನ್ ಜೀನ್ ಅಲ್ವಾ?
ಹೌದೌದು.
ಆ ಟೈಪ್ ಉಂಟು ನೋಡ್ಲಿಕ್ಕೆ.
ಅದು ಜಾದು ಮಾಡಿದ್ರೆ ಇವ್ರು ಬರ್ತಾರೆ.
ಹೀಗೆ ಒರೆಸಿದ ಸಾಕು, ಒಬ್ಬ ಜೀನ್ ಪ್ರತ್ಯಕ್ಷ ಆಗಿ ನಮ್ಗೆ ಎಂತ ಬೇಕು?
ಅದು ಗೊತ್ತುಂಟ ನಿಮ್ಗೆ?
ಮುಂಚೆದೆಲ್ಲ ತಂಬಿಗೆ ನೋಡಿ.
ಅಲ್ಲ, ಅದು ಗೊತ್ತುಂಟ?
ಅದು ಗೊತ್ತುಂಟ ನಿಮ್ಗೆ?
ಇದು ಮಂತ್ರ ಮಾಡಿ ಪ್ರಾರ್ಥನೆ ಮಾಡಿದ್ರೆ ಒಬ್ಬ ಬರ್ತಾನೆ ಆಕಾಶದಿಂದ, ನಮ್ಗೆ ಎಂತ ಬೇಕೆಲ್ಲ ತೆಗೆದು ಕೊಡ್ತಾನೆ.
ಅದ್ರಲ್ಲಿ
ಅದು ಅಮ್ಮನಿಗೆ ಗೊತ್ತಿರ್ಬೋದು ಮಂತ್ರ.
ಹೌದೌದು.
ನೀವು ಮಾಡ್ತೀರಾ ಒಂದ್ಸಲ ಜಾದು?
ಜಾದು ಮಾಡಿ ಒಬ್ಬ ಬರ್ತಾನೆ ನಮ್ಮೊಟ್ಟಿಗೆ, ಎಂತ ನಿಂಗೆ ಹೇಳ್ತೀನಿ ತಂದು ಕೊಡ್ತಾನೆ.
ಹೌದಾ?
ಹಾ, ಹೇಳಿದೆಲ್ಲ.
ಇದು ನಾವು ದೇವಸ್ಥಾನದಲ್ಲಿ
ಈಗ ನಿಮ್ಗೆ ಅರ್ಜೆಂಟ್ ದುಡ್ಡು ಬೇಕಂತೆಲ್ಲ ಇರ್ತದಲ್ಲ?
ಹೌದು.
ಏನಾದ್ರು
ಒಂದು 10,000 ಬೇಕು, ರಪ್ಪ ತಂದು ಕೊಡ್ತಾನೆ. 1 ಲಕ್ಷ ಬೇಕು.
ಹೌದಾ? ಅಲ್ಲ, ಇಂಥದ್ದು ದೇವಸ್ಥಾನದಲ್ಲಿ ಉಂಟು.
ಅದು ಉಜ್ಜಿ ಅಂತೆ ಒಂದ್ಸಲ.
ಅದು ಮಂತ್ರ ಗೊತ್ತಿರ್ಬೇಕು.
ಮಂತ್ರ ನೀವೇ ಹೇಳ್ಬೇಕಾಯ್ತು.
ನಮ್ಗೆ ಅದು ಇಲ್ಲ.
ಅಮ್ಮನಿಗೆ ಅವರು ಧ್ಯಾನ ಮಾಡ್ತಿದ್ರು.
ಅಲ್ಲಾವುದ್ದೀನ್ ಜೀನ್ ಬರ್ತಾರೆ.
ನೋಡಿ.
ಅವರೀಗ ರಾತ್ರಿ ಬಂದು ಜಾದು ಮಾಡ್ಲಿಕ್ಕೆ.
ರಾತ್ರಿ ಉಜ್ಜುತ್ತಾರೆ ಗ್ಯಾರಂಟಿ.
ಉಜ್ಜಿ ನೋಡಿ ಅಂತೆ ಒಂದ್ಸಲ.
ನಾವು ಜಪ ಮಾಡ್ತೇವಲ್ಲ.
ಎಷ್ಟು ಇದು ಮಾಡಿದ್ರೆ ದುಡ್ಡು ಬರ್ತದೆ ಅಂತ ಹೇಳಿ.
ನೋಡಿ, ಇದೊಂದು ದೀಪ ನೋಡಿ. ಇದು ಕೂಡ ಅದಕ್ಕೆ.
ಅಲ್ಲ ರೀ, ಒಂದ್ಸಲ ಹೀಗೆ ಉಜ್ಜಿ ನೋಡಿ.
ಕೊಯ್ಯೂರು ಅಮ್ಮ ಒಂದು
ಎಂತ ಬರ್ತದೆ?
ನಿಲ್ಲಿ ನಿಲ್ಲಿ, ಅವರು ಒಂದ್ಸಲ ಉಜ್ಜಿ ನೋಡಿ.
ಹೇಗೆ ಇದನ್ನ?
ಹಾ.
ಉಜ್ಜಿ.
ತೋರಿಸಿ ಅವರಿಗೆ. ಎರಡು ಕೈಯಲ್ಲಿ ಉಜ್ಜಬೇಕು.
ಬರ್ಲಿ ಬರ್ಲಿ, ದುಡ್ಡೆಲ್ಲ ಬರ್ಲಿ. ನಿಮ್ಮ ಹೆಸರೆಂತ?
ವಿಶ್ವನಾಥ.
ವಿಶ್ವನಾಥರಿಗೆ ದುಡ್ಡು ಬರ್ಲಿ, ವಿಶ್ವನಾಥರಿಗೆ ದುಡ್ಡಿನ ಮಳೆ ಆಗ್ಲಿ.
ನಿಮ್ಮ ಇದರಲ್ಲಿ ಆಗಿದ್ರೆ.
ನೋಡಿ, ಖುಷಿ.
ಹೇಳಿದಾಗೆ ಆಗ್ಲಿ ಅಲ್ವಾ?
ಹೌದು.
ಅವರಿನ್ ಯಾವಾಗ ಬಂದ್ರು ಸಹ ಅದನ್ನ ಮಾಡ್ಲಿಕ್ಕೆ.
ಇದು ನೋಡಿ, ಇದು ಮುಡಿಗಟ್ಟುವುದು, ಅಕ್ಕಿ ಮಾಡುವುದು, ಮುಡಿಗಟ್ಟುವುದು ಗೊತ್ತಲ್ಲ? ಇದು ಅಕ್ಕಿ ಹಾಕಿ.
ಇದು ಕೋಲು ಎಂತ ಹೊಡಿಲಿಕ್ಕೆ?
ಕೋಲು ಅದು ಮರಜ್ಜ ಬಿಡ್ಲಿಕ್ಕೆ. ಅದು ಇದಕ್ಕೆ ಮುಡಿಕ್ಕೆ ಮರಜ್ಜ ಬಿಡ್ಬೇಕಲ್ಲ, ಅದಕ್ಕೆ.
ನೋಡಿ.
ಇದು ಕೆಲಸ.
ಇದು ಫುಲ್ ಕಳಸೆ ಹೇಳುದು ಇದಕ್ಕೆ.
ಇದು ಮರನೇ.
ಮರ.
ಮರ. ಮತ್ತೆ ಇದಕ್ಕೆ ಇದು ಡಬ್ಬಿಂಗ್ ಮಾಡಿದ್ದು ಹಾಗೆ. ಇದು ಅದು ಬೆತ್ತ.
ಬೆತ್ತ ಸೂಪರ್ ಉಂಟು ನೋಡಿ ಬೆತ್ತ.
ನೋಡಿ, ಅಲ್ಲಿ ಒಂದು ನೋಡಿ.
ಇದರಲ್ಲಿ ಒಂದು ಮೀನು ಬಿಟ್ರೆ ಮೀನು ಹೇಳಲಿಕ್ಕಿಲ್ಲ.
ಅದು ಅವರ ತಂದೆದ್ದು.
ಸೂಪರ್ ಬೆತ್ತ.
ಅವರು ಪಟ್ಲಾರು ಗೊತ್ತಾಯ್ತಲ್ಲ, ಎಲ್ಲ ರಾಜಿ ಮಾಡುವವರು ಇಲ್ಲಿ.
ಆಗ ಪೆಟ್ಟಿಗ ಪೆಟ್ಟು.
ಪೆಟ್ಟಲ್ಲ, ಗಲಾಟೆ ಮಾಡಿದ್ರೆ ನೋಡಿ, ಇಲ್ಲಿ ಒಂದು ನೋಡಿ.
ಎದುರಿಸ್ಲಿಕ್ಕೆ ಅದೆಂತದು?
ಅದು ಬೆತ್ತನೆ ಅದು.
ಅಷ್ಟು ದೊಡ್ಡದು?
ಅಲ್ಲ, ಅದು ನೋಡ್ಲಿಕ್ಕೆ ಚಂದ ಇದು ಮಾಡಿರ್ತಾರೆ.
ಅದ್ರದ್ದು ಎಂತ ಗೊತ್ತಿಲ್ಲ, ಅದಕ್ಕೆ ಹೆಸರು ರೋಣಿಕೋಲ.
ರೋಣಿಕೋಳು ಅಂತ ಹೇಳಿ. ಮನೆಗೆ ಒಬ್ರು ಮನೆಗೆ ಸಂಜೆಗೆ ಬರ್ಬೇಕು ಇವರ ಮನೆಗೆ ಕೆಲಸಕ್ಕೆ. ಇದನ್ನು ಕೊಂಡು ಅವರ ಅಂಗಳಕ್ಕೆ ಹಾಕ್ಬೇಕು.
ಅಲ್ಲಲ್ಲ, ಈಗ ಒಬ್ರು ಇಲ್ಲಿ ಕಾಯ್ಲಿಕ್ಕೆ ಬರುದು.
ಬರ್ಬೇಕು ಸಂಜೆ ಯಾವಾಗ ಮುಂಚೆ.
ಮರುದಿವಸ ಅವನು ಅದನ್ನು ಬೇರೆ
ಮನೆಗೆ ಕೊಂಡೋಗ್ಬೇಕು. ಮನೆಗೆ.
ಅವತ್ತು ಬರ್ಬೇಕು. ಮತ್ತೆ ಇನ್ನೊಂದು ಮನೆಗೆ ಇದು ರೊಟೇಷನ್ ಅಂತೆ.
ಹೌದು ಹೌದು, ಹಾಗೆ.
ಇದ್ರ ಓನರ್ ಅಂತ ಹೇಳಿದ್ರೆ ಇದ್ರ ಯಜಮಾನರು ಪಟೇಲ್ರಾಗಿದ್ರಂತೆ. ಪ್ರತಿಯೊಬ್ಬ ಮನೆಗೆ ದಿವಸಕ್ಕೊಬ್ಬ ಈ ಕೋಲ್ ತಗೊಂಡು ಹೋಗುದು. ಕೋಲ್ ತೆಗೆದು ಇವ್ರು ಕಾವಲು ಕಾಯ್ಬೇಕು ರಾತ್ರಿ. ಮರುದಿವಸ ಇನ್ನೊಂದು ಮನೆಯಲ್ಲಿ ಕೊಡುದು, ಇನ್ನೊಬ್ಬ ಬಂದು ಈ ಕೋಲು ಇಟ್ಕೊಂಡು ಕಾವಲು ಕಾಯ್ಬೇಕು, ಇಲ್ಲಿಗೆ ಬರುದು. ಅದು ಸಂಪ್ರದಾಯ ಇತ್ತಂತೆ.
ಮುಂಚೆ.
ಈಗ ವಾಚ್ಮ್ಯಾನ್ ಇಲ್ವಾ? ಈಗ ನಾವು ದುಡ್ಡು ಕೊಟ್ಟು ಒಬ್ಬರೇ ವಾಚ್ಮ್ಯಾನ್. ಹಾಗೆ ಆ ಊರಿನವರೆಲ್ಲ ದಿವಸಕ್ಕೊಬ್ರು ಬರ್ತಿದ್ರು.
ಬರ್ಲೇಬೇಕು ಕಂಪಲ್ಸರಿ.
ಕಂಪಲ್ಸರಿ.
ರಾಜ ಮನೆತನ.
ರಾಜಮನೆತನ. ಪಟೇಲ್ರು ಅಂತ ಹೇಳಿದ್ರೆ ಊರಿಗೆ ದೊಡ್ಡ ಜನ ಅಲ್ವಾ? ಒಂದು ಈಗ ಪಂಚಾಯತ್ ಅಧ್ಯಕ್ಷ ಇದ್ದ ಹಾಗೆ. ಈಗ ಅಷ್ಟು ಪವರ್ ಇಲ್ಲ.
ನಮ್ಮ ಅಪ್ಪಾಜಿ ಆಗಿ.
ಆಗ ಇನ್ನೂ ಪವರ್ ಇತ್ತು. ಇದು ಯಾರು?
ಅದು ನನ್ನ
ಗಂಡ. ಅವರು ನಿಮ್ದು ಬೆಳ್ತಂಗಡಿ ಉಜಿರೆಯಲ್ಲಿ ಇದು ಉಂಟಲ್ಲ, ಸುರಾಬಿ
ದೇವೇಂದ್ರ ಕುಮಾರ್ ಜೈನ್. ಹೌದು ಹೌದು ಹೌದು.
ಅವರು ಅಲ್ಲಿದ್ದಾರೆ.
ಇವರ ಹೆಸರು ಎಂತದ್ದು? ಪಟೇಲ್.
ಶಾಂತಿರಾಜ ಕಡಂಬ.
ಶಾಂತಿರಾಜ ಕಡಂಬ ಅಂತೆ. ಇವರೇ ಪಟೇಲ್ರು ಇದ್ದದ್ದು.
ಹೌದು.
ಇವರೇ ಪಟೇಲ್ರು ಇದ್ದದ್ದು. ಇವರ ಟೈಮಲ್ಲೇ ಆ ಬೆತ್ತ ಹಿಡ್ಕೊಂಡು ಒಬ್ಬರು ಕಾವಲು ಹೋಗ್ತಿದ್ದದ್ದು.
ಹೌದು.
ಪಟೇಲರು ಆಗ ಅಷ್ಟು ಪವರ್ ಇತ್ತು. ಪಟೇಲ್ರು ಅಂತ ಹೇಳಿದ ಒಂದು ರಾಜರಾಗೆ ಒಂದು ಊರಲ್ಲಿ.
ಊರಿಗೆ ಒಂದು ರಾಜ.
ರಾಜರಾಗೆ ಹಾಗೆ.
ಇದೆಲ್ಲ ನೋಡಿ, ಓಲ್ಡ್ ಅಲ್ಲ ಕಪಾಟ್.
ಮರದ ಕಪಾಟು.
ಅಪ್ಪಾಜಿ.
ಅದು ಅವರದೇ.
ಎಲ್ಲ ಅವರ ಅವರ ಟೈಮ್ ಇದು. ಇದು ನೋಡಿ, ಎಲ್ಲ ಮರದ ಪೆಟ್ಟಿಗೆಗಳೆಲ್ಲ. ಈಗ ಇದು ನೋಡ್ಲಿಕ್ಕೆ ಸಹ ಸಿಕ್ಕುದಿಲ್ಲ ಇಂಥದ್ದು. ಎಷ್ಟು ಚಂದ ಉಂಟು ನೋಡಿ ಫಿನಿಶಿಂಗ್ ಎಲ್ಲ.
ಅಕ್ಕಿ ಅಕ್ಕಿ ಎಲ್ಲ.
ಅದು ಮುಚ್ಚಳ ತೆಗಿಲಿಕ್ಕೆ ಆಗ್ತದೆ ನೋಡಿ.
ಅಕ್ಕಿ ಸ್ಟಾಕ್ ಮಾಡು.
ಹಾ, ಹೌದು.
ಆಗ.
ನೋಡಿ, ಎಷ್ಟು ಚಂದ ಉಂಟು ನೋಡಿ.
ಆಚೆ ನೋಡಿ, ಬೂಸಾಕಿದ್ದು.
ನೋಡಿ ಇಲ್ಲಿ.
ಅಕ್ಕಿ ಸ್ಟಾಕ್ ಮಾಡೋದು. ಉಜಿರೆಗೆ ಉಜ್ಜೇರಿಂದ ಉಜಿರೆ ಬಂದದಂತೇಳಿ ಹೇಳ್ತಿದ್ರು. ನಾನು ಉಜ್ಜೇರನ್ನು ಫಸ್ಟ್ ನೋಡಿದ್ದು. ಇದು ಭತ್ತ ಕುಟ್ಲಿಕ್ಕೆ.
ಹಾ, ಇದು ಅಕ್ಕಿ ಮಾಡುದು.
ಅಕ್ಕಿ ಮಾಡೋದು, ಭತ್ತವನ್ನು ಬೇಯಿಸಿ ಅದೊಂದು ಗುಂಡಿ ಉಂಟು, ಅದಕ್ಕಿಟ್ಟು ಬಡಿಯುವುದು ಹೀಗೆ.
ಅದರ ಗುಂಡಿ ಉಂಟು. ಇಲ್ಲಿ ಇರ್ಬೋದು. ನೋಡಿ ಹಲಗೆ.
ಉಜ್ಜೇರ್ ಅಂತ ಹೇಳ್ತಾರೆ, ಉಜ್ಜೇರ್. ನನ್ನ ಜೀವಮಾನದಲ್ಲಿ ಉಜ್ಜೇರನ್ನು ಫಸ್ಟ್ ನೋಡಿದ್ದೆ ನಾನು.
ಯಾರು ನೀವು?
ಕೇಳಿದ್ದೆ ನಾನು.
ನಮ್ಮ ಮನೆಯಲ್ಲಿ ಉಂಟು.
ಹೌದು.
ಎಂಕ್ 83.
83. ದುಂಬು ಏತು ಜನ ಇತ್ತಾರೆ ಮುಲ್ಪ ಇಲ್ಲ?
ಎಂಕಲ್ ಇಲ್ಲ, ಎಂಕಲಿ.
ಹಾಂ, ಅಂಡಲ್ಲ ಫ್ಯಾಮಿಲಿ ಏತು ಜನ ಜೋಕ್ಲು ಪೂರ ಸೇರುದು?
ಜೋಕುಲು ಪೂರ ಸೇರಿದ ಆಜಿ ಜನ.
ಆಚೆ ಜನ.
ಈಗಿನ ಹಾಗೆ ಕೆಜಿ ಎಲ್ಲ ಅಲ್ಲ.
ಹೌದು.
ಅದು ಮುಡಿ ಅಕ್ಕಿ ಅಂತ ಹೇಳೋದು. ಮುಡಿ ಅಕ್ಕಿ ಅಂತ ಹೇಳಿದ್ರೆ 40 ಕೆಜಿ.
ಹೌದು, ಗೊತ್ತುಂಟು, ಮುಡಿ ಮುಡಿ ಅಕ್ಕಿ.
ಅದಕ್ಕೆ
ನೋಡಿ, 800 ಮುಡಿ ಅಕ್ಕಿ ಬರ್ತಿತ್ತಂತೆ ಅವರಿಗೆ ಗೇಣಿ.
ಗೇಣಿ.
ಹೌದು, 800 ಮುಡಿ ಅಕ್ಕಿ. ನೀವು ಇಮೇಜ್ ಮಾಡಿ ಎಷ್ಟು ಗದ್ದೆ ಇರ್ಬೋದು ಅಂತೇಳಿ. ಅದು ನಿಮ್ಗೆ ಬಿಟ್ಟು ಅದು ಹೇಗೆ 800 ಮುಡಿ ಅಂತ ಹೇಳಿದ್ರೆ ಎಷ್ಟು ಜಾಗ ಇರ್ಬೋದು?
ಗೇಣಿಗೆ ಕೊಟ್ಟದ್ದೆ.
ಹೌದು, ಗೇಣಿ ಕೊಟ್ಟದ್ದು. ಉಳುವನೆ ಹೊಲದೊಡೆ ಆಕ್ಟ್ ಬಂದ ನಂತರ ಎಲ್ಲ ಹೋಯ್ತು ಅದು, ಅಲ್ವಾ? ಆಕ್ಟ್ ಅಂತ ಹೇಳಿದ್ರೆ ಕಾಯ್ದೆ. ಉಳುವನೆಯ ಹೊಲದ ಒಡೆಯ. ಅದು ಕಟೇರ ಫಿಲ್ಮ್ ನೋಡಿ ಗೊತ್ತಾಗ್ತದೆ ನಿಮ್ಗೆ.
ಕಾಟೇರ.
ಕಾಟೇರ ಫಿಲ್ಮ್ ಅಲ್ಲಿ ಫುಲ್ ಕೊಟ್ಟಿದ್ದಾರೆ ಅದ್ರದ್ದು ವಿಷಯ. ಈಗ ಒಂದು ಹೊಸ ಫಿಲ್ಮ್ ಬಂದಿದೆ.
ಹೌದು, ಕಾಟೇರ.
ಕಾಟೇರ.
ದರ್ಶನ್.
ದರ್ಶನ್. ಅದು ನಾವು ನಿನ್ನೆ ನೋಡಿದಷ್ಟೇ. ಅದ್ರಲ್ಲಿ ಇದೇ ಕತೆ, ಹೇಗೆ ಭೂ ಸುಧಾರಣೆ ಮಸೂದೆ ಬಂದದ್ದು, ಮತ್ತೆ ರೈತರ ಜಾಗ ಎಲ್ಲ ರೈತರಿಗೆ ಸಿಕ್ಕಿದ್ದು, ಜಮೀನ್ದಾರದೆಲ್ಲ ಹೋದದ್ದು ಎಲ್ಲ ಕತೆ ಉಂಟು ಅದು. ಅದು ನನಗೆ ನೆನಪು ಬಂತು ಈಗ ನೀವು
ಆದ್ರೆ ಸಹ ಜಮೀನ್ದವರಿಗೆ ಎಷ್ಟು ಉಂಟು ಈಗ? ತುಂಬಾ ಉಂಟಲ್ಲ ಗದ್ದೆ ಎಲ್ಲ.
ಈಗ ಎಷ್ಟು ಉಂಟು ನಿಮ್ಗೆ?
ಈಗ ಒಂದು ಕೆಲವು ನಾವು ಕೊಟ್ಟೆವು.
ಕೊಟ್ಟೆವು, ಹೌದು, ಹೌದು.
ಈಗ ಒಂದು 30 ಎಕರೆ ಉಂಟು.
ಈಗ 30 ಎಕರೆ ಉಂಟು. ಆಗ ಒಂದು 3000 ಎಕರೆ ಇತ್ತು ಏನು. ಈಗ ಸೊನ್ನೆ ತುಂಬಾ ಕಡಿಮೆ ಆಯ್ತು. ಆದ್ರೆ ಫುಲ್ ಖುಷಿಯಲ್ಲಿದ್ದಾರೆ. ಅವರಿಗೆ ಹೋದದಕ್ಕೇನು ಬೇಜಾರಿಲ್ಲ.
ಇಲ್ಲಪ್ಪ.
ಹೌದು.
ನಮ್ಗೆ ದೇವರು ಇದು ಮಾಡ್ಲಿಲ್ಲ.
ಹೌದು.
ನಮ್ದು.
ದೇವರು ಒಳ್ಳೆ ಮಾಡಿದ್ರೆ ಆಯ್ತಲ್ಲ, ಅಷ್ಟೇ.
ನೋಡಿ, ಎಲ್ಲ ವಿದೇಶದಲ್ಲಿದ್ದಾರೆ.
ಎಲ್ಲ ಲಂಡನ್, ಇಂಗ್ಲೆಂಡ್.
ಇಂಗ್ಲೆಂಡ್.
ಮತ್ತೆ ಒಮ್ಮೆ ತುಂಬಾ ಕಷ್ಟ ಆಗುವಾಗ ಹೇಳಿದ್ರಮ್ಮ, ಇದನ್ನೆಲ್ಲ ಸೇಲ್ ಮಾಡುವ ಅಂತ. ಆದ್ರೆ ಈ ದೇವಸ್ಥಾನಕ್ಕೆ ಇಲ್ಲಿಂದ ಭಂಡಾರ ಹೋಗುದು, ಉಳ್ಳಾಲ್ತಿ ದೇವರ ಇದು ಜಾತ್ರೆ ಆಗುವಾಗ ಇಲ್ಲಿಂದ ಕೂಡ ಹೋಗ್ಲಿಕ್ಕೆ ಉಂಟು, ಭಂಡಾರ ಹೋಗ್ಲಿಕ್ಕೆ ಉಂಟು, ಪಂಜುರ್ಲಿ ದೈವದ್ದೆಲ್ಲ. ಹಾಗೆ ಸೇಲ್ ಮಾಡ್ಲಿಕ್ಕೆ ಪಕ್ಕ ಗೊತ್ತಿಲ್ಲ.
ಅದೆಲ್ಲ ಬಿಟ್ಟು ಹೋಗ್ಬೇಕಾದ್ರೆ ತುಂಬಾ.
ಈಗ ನಿಮ್ಮ ಗದ್ದೆ ಅದೆಲ್ಲ ಯಾರು ಮೇಂಟೈನ್ ಮಾಡ್ತಾರೆ?
ಈಗ ಗದ್ದೆ ನೋಡಿ ಅಲ್ಲಿ ಉಂಟು ಸ್ವಲ್ಪ. ನಾವೆಲ್ಲ ಇದು ಅಡಿಕೆ ಇದೆಲ್ಲ ಸಸಿ ಎಲ್ಲ ನೆಟ್ಟಿದ್ದೇವೆ.
1,200 ಸಸಿ ಆಗಿತ್ತು.
ಅಡಿಕೆ ಇದೆಲ್ಲ.
ಮೊದಲು ಏನು ಇಂಪ್ರೂವ್ ಇರ್ಲಿಲ್ಲ.
ಹೌದು.
ಅಂತ ಹೇಳಿದ್ರೆ ನನ್ನ ಗಂಡನಿಗೆ ಕಂಡಾಪಟ್ಟೆ.
ಹೌದು, ಲೆಕ್ಕಕ್ಕಿಂತ ಜಾಸ್ತಿ ಇದೆ, ಎಂತ ಮಾಡುದು?
ಹೌದು.
ಮೇಂಟೈನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ಅವರು ಮೇಂಟೈನ್ ಮಾಡೋ ಸ್ವಭಾವವೇ ಇಲ್ಲ ಅವರಿಗೆ. ಮೊದಲೆಲ್ಲ ಬರ್ತಿತ್ತು.
ರಾಜರಾಗಿದ್ರು, ರಾಜರಾಗಿದ್ರು, ಹೌದು.
ಯಾವುದನ್ನು ಗೊಡವೆಗೆ ಹೋಗ್ತಿರ್ಲಿಲ್ಲ.
ಅವರಿಗೆ
ಬಂದದ್ದು ಸಾಕು, ಅದ್ರ ಹಿಂದೆ ಹೋಗೋ ವಿಷಯ ಇಲ್ಲ.
ಇಲ್ಲ.
ಹೌದು.
ಹಾಗೆ ಇದು ಒಂದೇ ಒಂದೇ ಬಂದ ಮೇಲೆ ಮತ್ತೆ ಅವರಿಗೆ ಮೆಂಟಲಿ ಇದಾಯ್ತು.
ಹೌದು, ಅಲ್ಲ, ಆಗ್ತದಲ್ಲ, ಅಷ್ಟು 800 ಮುಡಿ ಬರುವವರಿಗೆ ಒಮ್ಮೆಲೆ ನಿಲ್ಲುವಾಗ ಆಗುದಿಲ್ಲ ಅಲ್ವಾ? ಸಹಜ ಅದು.
ಭಾರಿ ತೊಂದರೆ ಆಯ್ತು.
ಅದು ತೊಂದರೆ ಆಗ್ತದೆ ಅದು. ಅಂದ್ರೆ ರಾಜರಾಗಿದ್ದವರಿಗೆ ಒಮ್ಮೆಲೆಲ್ಲ ಹೋಯ್ತು ಅಂತೇಳಿ ಬೇಜಾರಾಗ್ತದೆ.
ಆದ್ರೆ ಅವರು ಇರುವಾಗ ಸಹ, ರಾಜರಾಗಿ ಇದ್ರು ಕೂಡ ನಮ್ಮ ಈ ಮನೆಯಲ್ಲಿ ಯಾವುದಕ್ಕೂ ತೊಂದರೆ ಇರಲಿಲ್ಲ. ಅಂತ ಹೇಳಿದ್ರೆ ಮಧ್ಯಾಹ್ನ ಉಂಟಲ್ಲ, 7 ಕೆಜಿ ಅಕ್ಕಿ ಹಾಕ್ತಿದ್ದೆವು ನಾವು.
ಹೌದಾ?
ಎಲ್ಲ.
ಅಷ್ಟು ಜನ ಊಟಕ್ಕೆ?
ನೆರೆಕರೆಯವರೆಲ್ಲ ಅವರವರ ಗದ್ದೆಯಲ್ಲಿ ಉತ್ತು ಇಲ್ಲಿ ದನಿಗಳ ಮನೆಯಲ್ಲಿ ಊಟ ಮಾಡುವ ಅಂತ ಹೇಳಿ ಇಲ್ಲಿ ಬಂದು ಊಟ ಮಾಡ್ತಾರೆ.
ಊಟ ಮಾಡ್ತಿದ್ರು. ಅಷ್ಟು ದಾನ ಧರ್ಮ ನಡೀತಿತ್ತು ಆ ಟೈಮ್.
ಹೌದು. ಎರಡು ಜನ ಅಡಿಗೆಯವರಿದ್ರು. ಅಷ್ಟೆಲ್ಲ ನಾನು ಕೂಡ ಅವರು ಕೂಡ ಯಾರಿಗೂ ಏನು ಕಮ್ಮಿ ಮಾಡಲಿಲ್ಲ.
ಒಂದು ಒಟ್ಟಿಗೆ ಇದು ಮಾಡ್ತೀವಿ ನಾವು. ಚಿಕ್ಕವರಿರುವಾಗ ನೋಡಿದೆ, ಇಲ್ಲಿ ಕಂಬಳ ಇದಾಗ್ತಿತ್ತು, ಕಂಬಳದ ಕೋರಿ ಅಂತ. ಅದು ಭಾರಿ ಫೇಮಸ್ ಕಂಬ. ಇಲ್ಲಿ ಕೋಣಗಳನ್ನು ಓಡಿಸುದು ನಮ್ಮ ಗದ್ದೆಯಲ್ಲಿ. ಆಗ ಎಷ್ಟು ಮಂದಿ ಇಲ್ಲಿ ಎಲ್ಲ ಅಂಗಳದಲ್ಲೆಲ್ಲ ಊಟ, ಬಂದವರಿಗೆಲ್ಲ ಊಟ. ಕಂಬಳದ ಕೋರಿ ಭಾರಿ. ಇಲ್ಲೆಲ್ಲ ಇದು ನಿಮ್ಗೆ ಸಂತೆ ಇದೆಲ್ಲ ಮಾರಾಟ ಮಾಡುದು ಎಲ್ಲ.
ಜಾತ್ರೆಯಲ್ಲಿ ಮಾಡ್ತಾರೆ.
ಜಾತ್ರೆಯಲ್ಲಿ ಮಾಡ್ತಾರೆ. ಹಾಗೆ ಬಳೆ ಅದೆಲ್ಲ ರಾಶಿ ರಾಶಿ ಇಲ್ಲಿ ಇದೆ ನಮ್ಮ ಗದ್ದೆಯಲ್ಲಿ.
ಇವರಿಗೆ ಫಸ್ಟ್ ಶಾಲೆ ಕಲಿಸಿದ್ದು ಇವರೇ. ಇಲ್ಲಿ ಶಾಲೆ ಅಂತ ಇರ್ಲಿಲ್ಲ.
ಹೌದು.
ಸ್ಟಾರ್ಟ್ ಮಾಡಿದ್ದು ಇವರೇ.
ಸೊಸೈಟಿ ಇರಲಿಲ್ಲ.
ಸೊಸೈಟಿ.
ಸೊಸೈಟಿ ಇರಲಿಲ್ಲ ಅದು.
ನಮ್ಮ ಯಜಮಾನರ ತಾಯಿ.
ಮಂಜೋಟಿ ಅಂತ ನಾಲ್ಕು 10 ಮಂದಿ ವಿದ್ಯಾರ್ಥಿಗಳು ಅಂತ.
ಆಗ್ಲಿ, ಈಗ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ನಮ್ಗೆ ಬರ್ಲಿಕ್ಕೆ ಖುಷಿ ಆಗ್ತದೆ. ಆಗಿನ ಕಾಲದಲ್ಲಿ ರಸ್ತೆಗಳು ಇರ್ಲಿಲ್ಲ.
ಹೌದು.
ಹೌದು, ಮತ್ತೆ ವೆಹಿಕಲ್ಗಳು ಇರ್ಲಿಲ್ಲ.
ಇಲ್ಲ ಇಲ್ಲ.
ಎಂತ ಎತ್ತಿನ ಗಾಡಿಯ?
ನಮಗೆ ನಮ್ಮ ಯಜಮಾನರ ಹತ್ರ ದೊಡ್ಡದಾಗುವಾಗ ನಾವು ಸುರು ಬೆಳ್ತಂಗಡಿಯಲ್ಲಿ ಇಲ್ಲಿ ಬರುವಾಗ ಅವ್ರ ಹತ್ರ ಒಂದು ಜಾವ.
ಜಾವ ಬೈಕ್.
ಇಡೀ ಗ್ರಾಮ.
ಹೌದು, ಜಾವ ಬೈಕ್ ಅಂತ ಹೇಳಿದ್ರೆ ಅದು ಹೆಲಿಕಾಪ್ಟರ್ನಾಗೆ ಆಗ ಅಲ್ವಾ?
ಶಬ್ದ.
ಶಬ್ದ ಮತ್ತೆ ಯಾರೆಲ್ಲ ಇಲ್ಲ ಅದು ನೋಡ್ಲಿಕ್ಕೆ.
ಇಡೀ ಗ್ರಾಮದಲ್ಲಿ ಇಲ್ಲ.
ಇಡೀ ಗ್ರಾಮದಲ್ಲಿ ಇಲ್ಲ ಫಸ್ಟ್ ಬೈಕ್.
ನಿಲ್ಲಿಕ್ಕೆ ಅಂತದೆ ಅವರು ಬಂದು.
ಅದನ್ನು ನೋಡ್ಲಿಕ್ಕೆ.
ಅಲ್ಲ, ನೋಡ್ಲಿಕ್ಕೆ ಬರ್ತಾರೆ ಅದು. ಅದು ಈಗ ಪುನಃ ಡಿಮಾಂಡ್ ಬಂದಿದೆ. ಆ ಬೈಕ್ ಎಲ್ಲ ಉಂಟಲ್ಲ, ಈಗ ಪುನಃ ಅದನ್ನು ಈಗ ನಾವು ನೋಡಿ ಓಲ್ಡ್ ಮನೆ ನೋಡಿ ಬಂದದ್ದು. ಅದೇ ರೀತಿ ಜಾವ ಬೈಕಿಗೆ ಈಗ ಲಕ್ಷಗಟ್ಟಲೆ ರೇಟ್ ಉಂಟು.
ಹೌದಾ?
ಓಲ್ಡ್ ಬೈಕಿಗೆ, ಜಾವ ಯೆಜ್ಡಿ ಬೈಕಿಗೆ ಈಗ ಭಾರಿ ಡಿಮಾಂಡ್ ಬಂದಿದೆ.
ಬೈಕ್ ನೋಡ್ಲಿಕ್ಕೆ ಇದು ಇಲ್ಲಿ ಅವರೆಲ್ಲ ದನಿಕುಲು ಬೈಕ್ ದುಡ್ಡಿಗೆ.
Motor cycle.
Motor cycle.
ಆಗ ಮೋಟರ್ ಸೈಕಲ್ ಹೇಳಿ.
ಪಟೇಲರಾಗಿರುವಾಗ ತೀವ್ರ ವಸೂಲು ಅಂತೇಳಿ ಪಕ್ಕದವ್ರ ಹತ್ರ ಎಲ್ಲ ಸ್ವಲ್ಪ ಏತು ಎಷ್ಟು 1 ರೂಪಾಯಿ ಒಬ್ಬೊಬ್ಬರಿಗೆ ಹಾಗೆಲ್ಲ ಅದನ್ನು ವಸೂಲು ಮಾಡಿ ಇವರಿಗೆ ಕೊಡಬೇಕು. ಉಗ್ರಾಣಿ ಅಂತೇಳಿ ಒಬ್ಬ ಇದ್ದ, ಅವನು ವಸೂಲು ಮಾಡಿ ಕೊಡಬೇಕು. ಮತ್ತೆ ವರ್ಷಕ್ಕೊಮ್ಮೆ ಇವರು ಅದನ್ನು ತಹಶೀಲ್ದಾರಲ್ಲಿ ಹೋಗಿ ಕಟ್ಟಿ ಬರಬೇಕು.
ಕಟ್ಟೋದು. ತಿರುವೆ.
ಮತ್ತೆ ನಿಮಗೆ ದೀಪಾವಳಿ ಬಂದ್ರೆ ನಿಮ್ಗೆ ಇಲ್ಲಿ ಅಂಗಳದಲ್ಲಿ ಎಲ್ಲರೂ ಬರುದು ಮನೆಯಿಂದ.
ದೀಪಾವಳಿಗೆಲ್ಲ ಇಲ್ಲಿ.
ಇಲ್ಲಿ ಬರುದು. ಇಲ್ಲಿ
ಒಂದು 100 ರೂಪಾಯಿ.
ಹೆಬ್ಬಾಗಿಲು ಅದು ಹೇಳಿದ್ದು ನೀವು ಇದು ನೋಡ್ಲಿಲ್ವಾ ಅಂತ ದೀಪಾವಳಿ ಹೇಳಿದ್ದು ನಮ್ಮ ಮನೆಯಲ್ಲಿ ಅದು.
ಹೌದು, ನೋಡಿದ್ದೆ ನಾನು. ಅದು ಪೊಂಗರಿ.
ಹಾ, ಪೊಂಗರಿದು. ಇಲ್ಲಿ ಎಲ್ರು ಬಂದ ಮೇಲೆ ಅಪ್ಪ ಪಟಾಕಿ ಎಲ್ಲ ಎಷ್ಟು ತರ್ತಿದ್ರು ಅಂತಿಲ್ಲ, ಅದು ಅವರಿಗೆ ಹಂಚಬೇಕು. ಒಮ್ಮೆಲೆ ಎಲ್ರು ಸಿಡಿಸುದು ಅದನ್ನು ಪಟಾಕಿ. 12 ಗಂಟೆ ರಾತ್ರಿ ಆಗ್ತಿತ್ತು. ಎಲ್ಲ ಗಮ್ಮತ್ತು
ಮತ್ತೆ ಎಲ್ರಿಗೂ
ಆಗ್ತಿದ್ರು. ನಮ್ಗೆ ಇಲ್ಲಿ ಅದೇ ಹರಿಜನ ಕೇರಿ ಅಂತ ಅವ್ರು ಹಿಂಗೆ ಇರ್ತಿದ್ರು. ಅವರೆಲ್ಲ ಓಡಿ ಬರ್ತಿದ್ರು, ಎಂತ ಒಂದು ಕೂಗಿದ್ರು ಅವರಿಗೆ ಎಣ್ಣೆ ಹಾಕುದು ಬೆಳಿಗ್ಗೆ ಸ್ಟಾರ್ಟ್ ಆದ್ರೆ ಎಣ್ಣೆ ಒಬ್ರಿಗೊಬ್ರು ಚೆಲ್ಲುದು ಎಣ್ಣೆ ಅವರ ತಲೆಗೆಲ್ಲ.
ಬರ್ತಿದ್ರು, ಹೌದು, ಹೌದು.
ಮತ್ತೆ ಇಲ್ಲಿ ಹರಿ ಒಬ್ಬೊಬ್ಬರಿಗೆ ಪ್ರತಿ ಮನೆ ಅಲ್ಲಿ ಸಾಧಾರಣ ತುಂಬ ಮಂದಿ ಇದ್ರು, ಒಂದು 60 ಮಂದಿ ಇದ್ರು.
ದೀಪಾವಳಿ.
ಅವರೆಲ್ಲ ಬರಬೇಕು. ಬಂದ ಮೇಲೆ ಹೆಣ್ಣು ಹೆಣ್ಣು ಮಕ್ಕಳಿಗೆ, ಹೆಣ್ಣು ಹೆಂಗಸರಿಗೆ ಒಂದು ಸೇರಕ್ಕಿ, ಗಂಡಸರಿಗೆ ಒಂದು ಸೇರಕ್ಕಿ, ಮತ್ತೆ ಮಕ್ಕಳಿಗೆ ಅರ್ಧ ಸೇರಕ್ಕಿ ಹಾಗೆ ಕೊಡಬೇಕು.
ಕೊಡ್ಲಿಕ್ಕೆ.
ಹೊಸ ಹೊಸತು ಸೀರೆ.
ಮತ್ತೆ ಇದು ಕೂಡ ಎಂತ ಅವಲಕ್ಕಿ. ಅವಲಕ್ಕಿ ಕೂಡ ಹಾಗೆ ಒಂದು ಸೇರು ಅವಲಕ್ಕಿ ಮಕ್ಕಳಿಗೆ ಒಂದು.
ಎಣ್ಣೆ.
ಇದು ಎಣ್ಣೆ ಕುಡ್ತೆ ಅಂತೇಳಿ ದೊಡ್ಡವರಿಗೆ ಒಂದು ಕುಡ್ತೆ, ಸಣ್ಣವರಿಗೆ ಅರ್ಧ ಕುಡ್ತೆ ಹೀಗೆ
ಮತ್ತೆ ಹೊಸ ಇದು ಬಟ್ಟೆ.
ಮತ್ತೆ
ಹೊಸ ಬಟ್ಟೆ.
ಅದು ತೆಗೊಂಡು
ಎಷ್ಟು ಜನಕ್ಕೆ ಕೊಡ್ತಾ ಇದ್ರಿ?
ನಾವೊಂದು ಸಾಧಾರಣ ಒಂದು 40 ಜನರಿಗೆ ಕೊಡ್ತಾ ಇದ್ವಿ.
ಕ್ರಮ ಅದು ನಿಮ್ದು ಅಲ್ವಾ?
ಅದೊಂದು ಕ್ರಮ.
ಕ್ರಮ. ಬಂದವರಿಗೆಲ್ಲ ಕೊಡ್ತಿದ್ರಿ. ಹಾಗೆ.
ಇಲ್ಲಿ
ಬರ್ತಿದ್ರು, ಏರಿಯಾದವರೆಲ್ಲ ಬರ್ತಿದ್ರು.
ಇವರಿಗೆ ಮಾತ್ರ.
ಇವರಿಗೆ ಕೇರಿ.
ಹರಿಜನರು.
ಹರಿಜನ.
ಹರಿಜನ ಕೇರಿ.
ಅವರು ಇಲ್ಲಿ ಕೆಲಸಕ್ಕೆ ಬರ್ತಿದ್ರು.
ಈಗ ಸಹ ಧರ್ಮಸ್ಥಳದಲ್ಲಿ ಅದು ಉಂಟು.
ಇಲ್ಲಿ ನಮ್ಮದೇ ಜಾಗ ಅಲ್ವಾ, ಹಾಗೆ ಇಲ್ಲಿ ಕೆಲಸಕ್ಕೆ ಬರ್ತಿದ್ರು ಆ ದಿವಸ ಹಾಗೆ.
ತುಂಬಾ ಖುಷಿ ಆಯ್ತು ಅವರ ಹಿಂದಿನ ಎಲ್ಲ ಒಂದು ಸ್ಟೋರಿ ಹೇಳುವಾಗ. ಪಾಪ ಅವರಿಗೆ ಬೇಜಾರಾಯ್ತು, ಸಾರಿ ಅಮ್ಮ. ಅಂದ್ರೆ ಹಿಂದಿನ ಎಲ್ಲ ನೆನಪುಗಳನ್ನ ಮೆಲುಕು ಹಾಕುವಾಗ ಸ್ವಲ್ಪ ಬೇಜಾರಾಗೇ ಆಗುತ್ತೆ. ಸೊ ಈ ಕೆಲವು ಅವ್ರು ಹೇಳುವಾಗ ನಮ್ಗೆ ಆ ಮೂವಿಯಲ್ಲಿ ಏನೆಲ್ಲ ಬರ್ತಾ ಇತ್ತು ಸೇಮ್ ಹಾಗೆ ಕೇಳ್ತದೆ, ಅದೇ ನೆನಪಾಗ್ತಾ ಇತ್ತು ನಂಗೆ. ಖುಷಿ ಆಯ್ತು ನಮ್ಗೆ, ನೀವು ಒಂದು ಪರ್ಮಿಷನ್ ಕೊಟ್ಟಿದ್ದು ತುಂಬಾ ಖುಷಿ ಆಯ್ತು. ಹಾಗೆ ಅವರು ತುಂಬಾ ಸಪೋರ್ಟ್ ಮಾಡಿದ್ರು, ಅವರ ಮಗಳವರು.
ನಮಗೂ ಅಷ್ಟೇ, ನೀವು ಬಂದದ್ದು.
ಖುಷಿ. Thank you. ಬರ್ಪ. ಅಲ್ಲಿಂದ ಬಂದದ್ದು.
ಅಲ್ಲಿಂದಲೇ
So, ಅಲ್ಲಿಂದನೇ ಹೋಗ್ಬೇಕಂತೆ ನಾವು, ಯಾಕಂದ್ರೆ ಇಲ್ಲಿಂದ ಹೋಗ್ತಾ ಇದ್ವಿ, ಕ್ರಮ ಹಿಂದಿದ್ದು.
ಅದು ಹಾಗೆ, ಅದು ಲೆಕ್ಕ. ಆದರೆ ನಮ್ಮಲ್ಲೆಲ್ಲ ಹಾಗೆ ಇಲ್ಲ, ಈಗ ಹೋಗಿದೆ ಹೇಗೆ, ಕೆಲವರು ಹಿಂದೆಯಿಂದ ಬರ್ತಾರೆ, ಕೆಲವರು ಎದುರಿಂದ ಬರ್ತಾರೆ. ಅರ್ಧ ಕಿಲೋಮೀಟರ್ ಆಫ್ ರೋಡ್ ಉಂಟು. ಶೈನಿ ಫಸ್ಟ್ ಟೈಮ್ R15 ಅಲ್ಲಿ ಆಫ್ ರೋಡ್ ಹೋಗುದು. ನೋಡುವ ಈಗ ಹೇಗೆ ಅಂತ ಹೋಗ್ತಾಳೆ ಅಂತ.
ಬಂದಿದ್ದೇನೆ. ಈಗ ಹೋಗ್ಬೇಕು.
ಅಲ್ಲಿ ಹೋಗುದು, ಬಂದದ್ದು ಬರ್ಬೋದು. ಹತ್ತಿಸುವಾಗ ಸ್ವಲ್ಪ ಹತ್ತಿಸ್ಬೋದು ಆರಂಭದಲ್ಲಿ. ಕಾನ್ಫಿಡೆನ್ಸ್ ಎಲ್ಲ ಇದ್ರೆ ಆಯ್ತು.
ಆಯ್ತು.
ಹೊರಡುವಲ್ಲ?
ಬರ್ಪಣ್ಣವ.
ಅಲ್ಲಿ ಬರ್ತಾ ಇದ್ದಾಳೆ. ಫಸ್ಟ್ ಗೇರಲ್ಲಿ ಬರ್ಬೇಕು ಇಲ್ಲಿ. ಮುಂದೆ ರೈಟಿಗೆ ಹೋಗು, ರೈಟಿಗೆ, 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 ರೈಟಿಗೆ. Yes, full.